ಹಾಯ್ ಎಲ್ರಿಗೂ ನಮಸ್ಕಾರ, ತಮಗೆಲ್ಲ ಸ್ವಾಗತ ನನ್ನ ಪಿಕ್ಚರ್ಗೆ. ಪಿಕ್ಚರ್ ಅಂದರೆ ನನ್ನ ಪಿಕ್ಚರ್ ಅಲ್ಲ, ನಾನು ವಿಡಿಯೋ ಮಾಡ್ತೀನಲ್ಲ ಇದೇ ನನ್ನ ಪಿಕ್ಚರ್.
ಆಹಾ, ಈಗ ಗೊತ್ತಾ.
ಮತ್ತು ನೀವು ಎಲ್ಲ ಪಿಕ್ಚರ್ ಅಂದರೆ ಮತ್ತೆ ಪಿಕ್ಚರ್ ತೋರಿಸ್ತೀನಿ ಅಂತ ಅನ್ಕೋಬೇಡ್ರಿ. ಇಲ್ಲಿ ಏನಪ್ಪ ಅಂದ್ರೆ ಒಂದು ವಿಶೇಷ ಇದೆ ರೀ ಬಾವಿದು. ಆ ಬಾವಿ ಭಾಳ ದಿವಸ ಆಯ್ತು ನಾವು ಹೋಗಿಲ್ಲ, ಇವತ್ತು ಹೋಗಿ ಬರಮ್ರಿ, ನಿಮ್ಗೆ ತೋರಿಸ್ತೀನಿ. ನಾವು ಬಂದೀವ್ರಿ ಈಗ ಇಲ್ಲಿ, ನೋಡಿರಿ ತೋರಿಸ್ತೀನಿ ನೋಡಿರಿ. ಎಲ್ಲ ದಾರಿ ಎಲ್ಲ ಹಿಂಗಾಗ್ಯದ ನೋಡ್ರಿ ಇಲ್ಲಿ. ಎಲ್ಲ ನೀರು ಬಂದು ಎಲ್ಲ ಜಾಸ್ತಿ ಬರಲ್ಲ ರೀ ಈ ಕಡೆ ಎಲ್ಲ. ಮಳೆ ಬಂದ್ರೆ ಮಳೆ ಬಂತಂದ್ರೆ ಏನಾಗ್ತದ್ರಿ ಇಲ್ಲಿ ಪೂರಾ ಕಂಟಿ ಎಲ್ಲ ಬೆಳೆದು ಬಿಡ್ತಾರೆ. ಕಂಟಿ ಬೆಳೆದಕ್ಕೆ ಬರ್ಲಿಕ್ಕಾಗಲ್ಲ ರೀ ಒಳಗೆ, ಹಿಂಗಾಗ್ತದೆ ರೀ ಎಲ್ಲ ಮಳೆಗೆ. ಅದೆಲ್ಲ ಒಂಥರ ಲಾಕ್ಡೌನ್ ಇದ್ದಂಗೆ ರೀ ಇದಕ್ಕೆ ಬಾವಿಗೆ. ಬ್ಯಾಸ್ಗೆ ಬಂತಂದ್ರೆ ಚಾಲು ಮತ್ತೆ ಎಲ್ಲ ಬರ್ರು ಎಗರು ಎಗ್ರಾಡ್ರು ಎಗರಾಡ್ರು ಅಂತ ನೋಡ್ರಿ. ಏನು ತೋರಿಸ್ತೀನಿ ಅಂದ್ನೋ ಅದು ಬಂದೇ ಬಿಡ್ತು ನೋಡ್ರಿ ಬಾವಿ. ನೋಡ್ರಿ ನಮ್ಮೂರು ಬಾವಿ ನೋಡ್ರಿ ಇದು. ಎಲ್ಲ ಇವಾಗ ಇಸ ಆಡ್ಬೇಕಂತ ಅನಿಸ್ತದ್ರಿ, ತಣ್ಣಗದ ಅದೆಲ್ಲ, ಗರಮ್ ಅದ ಅದೆಲ್ಲ. ಇಸ ಆಡ್ಬೇಕಂತ ಅನಿಸ್ತದ ಅಂದ್ರೆ ನನಗೆ ಇಸ ಬರಲ್ಲ, ಅದಕ್ಕೆ ಯಾರೋ ಯಾಕೋ ಯಾರೂ ಬಂದಿಲ್ಲ ರೀ ಇವತ್ತು ಆಡ್ಲಕ್ಕೆ ಇಲ್ಲಿ. ಇಲ್ಲಾಂದ್ರೆ ಬರ್ತಿದ್ರು ಎಲ್ಲರೂ. ಇದೇ ನೋಡ್ರಿ ಬಾವಿ ಒಂಥರ ಅಂದ್ರೆ ಭಾಳ ತ ಒಳಗಾದ್ರಿ ಇದು, ನೋಡ್ಲಕ್ಕೆ ಹಿಂಗೆ ಕಾಣ್ತದ್ರಿ ಅಂದ್ರೆ ಭಾಳ ಒಳಗಾದ್ರಿ ಇದು. ಇಲ್ಲ ಇಲ್ಲಿಂದ ಇಷ್ಟ ಆಡ್ಲಕ್ಕೆ ಹೋಗೋಣ ಅಲ್ಲಿಂದ ಎಗರ್ತಾರೆ ನೋಡ್ರಿ ಅದ್ರ ಮೇಲೆ ಸೀದಾ ಒಂದು ಹದಿನೈದು ಇಪ್ಪತ್ತು ಫೀಟ್ ಏನಾದ್ರಿ ಅದು ಎತ್ತರ ಅಲ್ಲಿ ಎಗರ್ತಾರೆ. ಇನ್ನೂ ನೀರಿಗೆ ಜಾಸ್ತಿ ಆಗ್ಯಾವ್ರಿ, ಯಾಕಂದ್ರೆ ಮಳೆ ಬಂತಲ್ರಿ ಈಗ. ಮಳೆ ಬಂದದಕ್ಕೆಲ್ಲ ಜಾಸ್ತಿ ನೀರು ಇಲ್ಲಿ, ಮಳೆಗಿನ್ನ ಜಾಸ್ತಿ ನೀರು ಊರ ನೀರೇ ಬಂದಿರ್ತಾವ್ರಿ ಇದ್ರಾಗ. ಅಂದ್ರೂ ಜನ ಆಡ್ತಾರೆ ರೀ, ಅವ್ರವ್ರ ಇಷ್ಟ ಬಿಡ್ರಿ. ನಮ್ಮಂಥವ್ರೆಲ್ಲ ಇಂಥದ್ರಾಗೆ ಆಡಿ ಖುಷಿ ಪಡೋದು ರೀ. ದೊಡ್ಡ ದೊಡ್ಡ ಮಂದಿ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಅದು ಇದು ಮಾಡ್ಕೋತಾರೆ, ನಾವೆಲ್ಲ ಇದ್ರಾಗೆ ಆಡೋದು. ಇದ್ರಾಗ ಬರೋ ಮಜಾ ಎಲ್ಲಿಲ್ಲ ಬಿಡ್ರಿ ಅಂದ್ರೆ. ನೋಡಿರಿ ಹೆಂಗದ ಬಾವಿ ನೋಡ್ರಿ, ಭಾಳ ದೊಡ್ಡದದ್ರಿ ಇದು ಬಾವಿ ನೋಡ್ರಿ. ಅಲ್ಲಿಂದ ಹಿಡಿದು ಅಲ್ಲಿಂದ ಒಂದು ಮೂವತ್ತು ಮೂವತ್ತಕ್ಕೆ ಮೂವತ್ತು ಇರ್ಬೋದೇನೋ. ಒಳಗೆ ಭಾಳ ಅದ್ರಿ ಇದು ಬಾವಿ, ತೆಗ್ಗು ಕಂಡಪಟ್ಟಿ ಇದೆ ಬಿಡ್ರಿ. ಆಳ ಎಷ್ಟಿದೆ ನನಗೂ ಗೊತ್ತಿಲ್ಲ ಇದ್ರದ್ದು. ಇದ್ರದ್ದು ಆಳ ಏನಾದರೂ ನಿಮಗೆ ಏನು ಎಷ್ಟಿದೆ ಅಂತ ನೀವು ನಮಗೆ ಕಮೆಂಟಲ್ಲಿ ತಿಳಿಸ್ಬೇಕು.
ನೋಡ್ರಿ ಇವಾಗ ಮತ್ತೆ ಬಾವಿ ನೋಡಿದ್ರೆ ಅದೆಲ್ಲ ಸಣ್ಣವಿದ್ದಾಗ ನಾವು ಭೀ ಆಡೀವಿ ಬಿಡ್ರಿ, ಭಾಳ ಆಡೀವಿ, ದುನಿಯಾದ ಆಡೀವಿ. ಅಂದ್ರೆ ನನಗೆ ನಾ ಹಂಗೆ ಆಡ್ತಿಲ್ಲ ರೀ, ಇಸ ಬರಲ್ಲ ನನಗೆ. ಡಬ್ಬ ಕಟ್ಕೋತೇನೆ ರೀ, ಡಬ್ಬ ಯಾವ್ದು ನೋಡಿರಿ ಅಲ್ಲಿ ಬಿದ್ದದ ಡಬ್ಬ. ಅಂಥ ಡಬ್ಬಗಳು ಕಟ್ಕೊಂಡು ಆಡ್ತೀನಿ ರೀ ನಾನು. ಅದನ್ನು ಪೂರಾ ಒಳಗೂ ಇಳ್ಯಕ್ಕೆ ಹೋಗಲ್ಲ ರೀ, ಮತ್ತೆ ಒಳಗೂ ಇಳಿಯಲ್ಲ ರೀ. ಒಳಗೆ ಇಳ್ದು ನನಗೆ ಇಷ್ಟನೇ ಬರಲ್ಲ. ಎಲ್ಲ ಸಿಡಿಗಳಲ್ಲಿ ಹಿಂಗೆ ಸ್ಟಾರ್ಟಿಂಗ್ ಹೋಗಲ್ಲ ಯಾವ್ದು ಸಿಡಿ ಇಲ್ಲ ಯಾವ್ದು ನೋಡ್ರಿ ಈಗ ಇಲ್ಲಿ ಸಿಡಿ ಯಾವ್ದು ಇಲ್ಲಿ ಇಲ್ಲಿಂದ ಇಳಿದು ಹಿಂಗೆ ಹೋಗಿ ಆಡ್ತೀನಿ ರೀ ನಾನು ಸಾವ್ಕಾಸ. ಇಸ ಬರಲ್ಲ ರೀ, ನನಗೂ ಅಂಜಿಕೆ ಬರ್ತದೆ ರೀ. ಒಂದು ಸಲ ಹಿಂಗೆ ನಾನು ರೀ ಅಲ್ಲಿ ಕೆಲಸ ಮಾಡ್ತಿದ್ದೆ ಮೊದಲು. ಎಲ್ಲಿ ಅಂತಂದ್ರೆ ಒಂದು ಹೋಟೆಲ್ದಾಗ ಕೆಲಸ ಮಾಡ್ತಿದ್ದೆ. ಅವಾಗ ಒಂದು ನಾನು ಸಣ್ಣ ಇದ್ದಿದ್ದೆ ರೀ, ಒಂದು ಹತ್ತು ವಯಸ್ಸಿತ್ತೇನೋ ಅವಾಗ ನನಗೆ, ಹತ್ತು ವಯಸ್ಸಿತ್ತು. ಹಾಂ, ಅವಾಗ ಒಂದು ಬಿರಿಯಾನಿ ಹೋಟೆಲ್ ಅಂತಿತ್ತು ರೀ, ಅಲ್ಲಿ ಕೆಲಸ ಮಾಡ್ತಿದ್ದೆ ನಾನು. ಅಲ್ಲಿ ಕೆಲಸ ಮಾಡ್ತಿದ್ದೆ ಅಲ್ರಿ, ಒಂದಿನ ಹಿಂಗೆ ಎಲ್ಲ ಕೆಲಸ ಆದಮೇಲೆ ಎಲ್ಲ ಹೋಟೆಲ್ ಮುಚ್ಚಬೇಕಾದ್ರೆ ತೊಳಿಬೇಕು, ನೀರು ತುಂಬಬೇಕಿತ್ತು ರೀ ಅಲ್ಲಿ. ಆ ನೀರು ತುಂಬಬೇಕಿತ್ತಲ್ಲ, ನಾವು ಏನು ಮಾಡ್ತೀವಿ, ನೀರು ಹಿಂಗೆ ಒಂದು ಟಾಕಿ ಅಂತಿತ್ತು ರೀ ಹಿಂಗೆ. ಅಂದರೆ ಏರಿಯಾದಾಗ ಟಾಕಿಗಳು ಇರ್ತವಲ್ಲ ದೊಡ್ಡ ದೊಡ್ಡವು ರೀ ಅಂಥವು ನೀರಿನ ಟಾಕಿ ಹಿಂಗೆ ಸೇದಿ ಗೇಸಿ ತರಬೇಕಲ್ಲ ಬಾವಿ ಥರ ಅದು. ಅದರೊಂದು ಹೋಗಿ ನೀರು ತರ್ಬೇಕಿತ್ತು ರೀ ಅಲ್ಲಿ ಹೋಟೆಲ್ದೊಂದು ಕೆಲಸ ಮುಗಿಯೋದು. ಅದು ಕೆಲಸ ಮುಗಿಯೋದು ನಾವು ನೀರು ತರ್ಲಕ್ಕ ಬಂದಿದ್ದೆ ರೀ. ನೀರು ತರ್ಲಕ್ಕ ಬರೋದಕ್ಕೆ ಎಲ್ಲ ಹಲ್ವಾರು ಸಲ ತುಂಬಿನಿ ರೀ. ಅದು ಯಾಕೇನೋ ಆ ಒಂದು ದಿವಸಕ್ಕೆ ಅದು ಹಂಗೆ ಆಗೋಯ್ತು ನನಗೆ. ಒಂಥರ ಗ್ರಹಚಾರ ಇದ್ದಂಗೆ ಅದು ನನಗೆ. ಏನಾಯ್ತು ಅಂತಂದ್ರೆ ಕೊಡ ತೊಗೊಂಡು ಹಿಂಗೆ ಸೇದ್ಕೊಂಡು ಹಿಂಗೆ ಬರ್ಲತ್ತಿದ್ದೆ ನಡ್ಬರ್ಕಲ್ಲಿ. ಬರ್ಬೇಕಾದ್ರೆ ಇಲ್ಲಿ ಈ ಸೈಡ್ ಒಂದು ಗೋಡೆ ಇತ್ತು ರೀ ಹಿಂಗೆ. ನಾನು ಬರ್ಬೇಕು ಹಿಂಗೆ, ಈ ಕಡೆ ಬರ್ಬೇಕು, ಇಲ್ಲಿ ಗೋಡೆ ಇತ್ತು. ಹಿಂಗೆ ಬರ್ಬೇಕಾದ್ರೆ ಕೊಡ ನಾನು ಈ ಸೈಡ್ ತೊಗೊಂಡಿದ್ದೆ, ಈ ಸೈಡ್ ತೊಗೊಂಡಿದ್ದೆ. ಅದು ಈ ಸೈಡ್ ಯಾವ್ದು ರೀ ಇದು?
ಅರ್ಥವೇ ಆಗ್ತಿಲ್ವೇ?
ರೈಟು ಲೆಫ್ಟ್, ಲೆಫ್ಟ್ ಸೈಡ್. ಹಾಂ, ಲೆಫ್ಟ್ ಸೈಡಿಗೆ ಒಂದು ಗೋಡೆ ಇತ್ತು ರೀ. ನಾ ತೊಗೊಂಡು ಲೆಫ್ಟ್ ಸೈಡೇ ಹೊತ್ತೊಂದೆ ಕೊಡ. ಅದು ದಾರಿನೂ ಇಷ್ಟು ಸಣ್ಣ ಇತ್ತು ರೀ, ಒಂದು ಒಂದು ಅಡಿ ಏನೋ ಇತ್ತು ಅಷ್ಟೇ ದಾರಿ. ಅದ್ರಾಗ ಒಂದು ಕೊಡ ಹೊತ್ಕೊಂಡು ಬರ್ಬೇಕಾದ್ರೆ ನಾನು ಹಿಂಗೆ ಕೊಡ ಹೊತ್ಕೊಂಡು ಬರ್ಬೇಕಾದ್ರೆ ಹಿಂಗೆ ಜೋಲಿ ಕೊಡ ಹತ್ತಿ ಗೋಡೆಗೆ ಹತ್ತಿ ಹಿಂಗೆ ಬಿದ್ದು ಬಿಟ್ಟೆ ರೀ ಕೆಳಗೆ. ಬೀಳೋದಕ್ಕೆ ಇದು ಒಂಥರ ಒಳಗೆ ಬೀಳೋದಕ್ಕೆ ನನಗೆ ಇಷ್ಟ ಬರಲ್ಲ ರೀ. ನನಗೆ ಒಂಥರ ಒದ್ದಾಡ್ಲಕತ್ತಿದೆ ಅದು. ಏನಂತಾರೆ ರೀ ಅದು ಯಾವುದು ಹುಳ ಹೆಂಗೆ ಒದ್ದಾಡ್ತದೆ ರೀ ಒಳಗೆ ನೀರಾಗ, ಅದು ಉಸಿರಾಟ ಬರಲಿಲ್ಲ ಅಂದ್ರೆ ಆ ಟೈಪ್ ನಾವು ಒದ್ದಾಡ್ಲಕತ್ತಿದ್ವಿ ಒಳಗೆ. ಅವಾಗ ಒಬ್ಬ ದೇವ್ರಂಥ ಮನುಷ್ಯ ಬಂದ ರೀ, ಅವ್ನು ನಮ್ಗೆ ಕಾಪಾಡಿಬಿಟ್ಟ ಬಿಡ್ರಿ. ಅವ್ನ್ದು ಅವ್ನಿಗೆ ಎಷ್ಟು ಹೇಳಿದ್ರು ಸಾಲದು ನನಗೆ. ನಮ್ಮ ದೋಸ್ತೆ ಅವರು. ಅಂದ್ರೆ ನನಗೆ ಕಾಪಾಡಿದ ಆ ಟೈಮಿಗೆ ಅವರು ದೇವ್ರ ಥರನೇ ನನಗೆ. ಬಾವಿಗೆ ಬಿದ್ದು ಒದ್ದಾಡ್ಲಕತ್ತಿದ್ದೆ ರೀ ಯಪ್ಪ. ಎಲ್ಲೋ ಆ ದಿನನೇ ಲಾಸ್ಟ್ ಏನೋ ಆ ಥರ ಅನ್ಸ್ಬಿಟ್ಟಿತ್ತು ನನಗೆ. ಓ ತುಂಬ ನಿಮಗೂ ಹೇಳ್ಬೇಕಂತ ಅನಿಸ್ತು.
ಈಗ ಸ್ವಲ್ಪ ಮನ್ಸು ಹಗುರ ಆಯ್ತು ನೋಡಿರಿ. ಇದು ಏನೇ ಮಿಸ್ಟೇಕ್ ಇದ್ದರೂ ತಾವು ದಯವಿಟ್ಟು ಕ್ಷಮಿಸಬೇಕು. ಯಾಕಂದ್ರೆ ನಂದು ಇದು ಫಸ್ಟ್ ಫಸ್ಟ್ ಬ್ಲಾಗ್ ರೀ ಇದು. ಏನು ಇಂಗ್ಲೀಷ ಬ್ಲಾಗ್ ಅಂತಾರಲ್ಲ, ಇಂಗ್ಲೀಷ ಫಸ್ಟ್ ಬ್ಲಾಗ್ ರೀ ನಂದು ಇದು. ಅದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಫಸ್ಟ್ ಬ್ಲಾಗ್ ರೀ ಇದು ನಂದು ನಂದು ಇದು ಫಸ್ಟ್ ಬ್ಲಾಗ್ ರೀ ಇದು. ಅದಕ್ಕೆ ತಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ತಮ್ಮಲ್ಲಿ. ನಮಸ್ಕಾರ.